ನಾಲ್ಕು, ಬಹುಶಃ 2-3 ವರ್ಷಗಳ ಹಿಂಭಾಗ, 3 ವರ್ಷದ ಹಿಂಭಾಗ ಇರಬಹುದು ಅಂತ ನಾನು ಅನ್ಕೋತೀನಿ. ಒಂದು ಮುಸ್ಲಿಂ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಗಳು ಬುರ್ಖಾ ಧರಿಸ್ಕೊಂಡು ಹೋದಂಥ ಸಂದರ್ಭದಲ್ಲಿ ಬೇಕಂತಲೇ ಗಲಾಟೆಗಳನ್ನು ಎಬ್ಬಿಸಿ, ಆ ಬುರ್ಖಾಧಾರಿಗಳು ಪ್ರವೇಶ ಮಾಡದ ಸ್ಕೂಲಿನಿಂದ ತಡೆದು, ಶಾಲಾ ಕಾಲೇಜಿನ ಹೊರಗಡೆನೆ ಗೇಟಲ್ಲೇ ನಿಲ್ಲಿಸಿ ಜೈ ಶ್ರೀರಾಮ್ ಅಂತ ಒಂದು ಘೋಷಣೆಗಳನ್ನು ಕೂಗ್ತಿದ್ರು. ಬಹುಶಃ ಅದು ಕೋರ್ಟ್ಗೂ ಕೂಡ ಮೆಟ್ಲೇರಿತ್ತು ಆ ಪ್ರಕರಣ. ಹಾಗೆ ಅವತ್ತು ಜೈ ಶ್ರೀರಾಮ್ ಅನ್ನುವ ಘೋಷಣೆಗೆ ಅಲ್ಲಿದ್ದಂಥ ಶಾಲಾ ಕಾಲೇಜಿನಲ್ಲಿದ್ದಂಥ ದಲಿತರು, ಶೂದ್ರರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಎಲ್ಲರೂ ಸೇರಿಕೊಂಡು ಆ ಘೋಷಣೆಗೆ, ಜೈ ಶ್ರೀರಾಮ್ ಘೋಷಣೆಗೆ ಜೈ ಭೀಮ್ ಅನ್ನೋ ಘೋಷಣೆಯನ್ನು ಕೂಗಿದ ತಕ್ಷಣ ಆ ಘೋಷಣೆ ಶ್ರೀರಾಮ ಹೆಂಗೆ ಹೋಗಿ ನೆಲೆಗೆ ಅವ್ರ ಮೂಲೆ ಸೇರಿಕೊಂಡು, ಅದೇ ರೀತಿ ಇವತ್ತು RSS ವಿರುದ್ಧ DSS ಅನ್ನೋದನ್ನ ಪ್ರಬಲವಾಗಿ ಈ ದೇಶದಲ್ಲಿ ನಾವು ಕಟ್ಟೋದಾದರೆ, ಪ್ರಬಲವಾಗಿ ಈ ರಾಜ್ಯದಲ್ಲಿ ನಾವು ಸದ್ದು ಮಾಡೋದು, ಅದನ್ನು ಬಿಂಬಿಸೋದಕ್ಕೆ ಸಾಧ್ಯ ಆದರೆ ಖಂಡಿತವಾಗಿ ಈ RSSಗೆ ಉಳಿಗಾಲ ಇರೋಲ್ಲ. ಇದನ್ನು ನಾವು ಅತ್ಯಂತ ರೋಷಾವೇಶದಿಂದ ಆದರೂ ಸರಿಯೇ, ನಾಲ್ಕು ಮಾತು ತಪ್ಪಾಡುವಂಥ ಸಂದರ್ಭ ಬರ್ಬೋದೇನೋ, ಆದರೆ ಆ ಒಂದು ಸಿಟ್ಟಿನ ಒಂದು ಗುಹೆ ಒಳಗೆ ಕಳಿಸೋವರೆಗೂ ಕೂಡ ನಮ್ಮ ಜೈ ಭೀಮ್ ಅಸ್ತ್ರವನ್ನ ನಾವು ತಗೋಬೇಕು. ನಮಗೆ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು, ಎಲ್ಲ ಅವಕಾಶಗಳನ್ನು ಕೂಡ ನಾವು ಗಿಟ್ಟಿಸ್ಕೋಬೇಕು. ಮತ್ತು ನಾವು ಅದನ್ನು RSSಗೆ DSS ಮುಖಾಮುಖಿ ಆಗುತ್ತೆ. ಅದು ಎಲ್ಲ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಶೂದ್ರ ಸಮುದಾಯಗಳನ್ನು ನಾವು ಒಟ್ಟುಗೂಡಿಸ್ಕೊಂಡು, ಎಲ್ಲ ಪ್ರಗತಿಪರರನ್ನು ಒಟ್ಟುಗೂಡಿಸ್ಕೊಂಡು ಬಹಳ ದೊಡ್ಡ ಒಂದು ಹೋರಾಟವನ್ನು ಕೊಟ್ಟು ನಿಮ್ ಬನ್ನಿ ತಾಕತ್ತಿದ್ರೆ ಅಂತ ಕರೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕೆ ನಾವೆಲ್ಲರೂ ಸಿದ್ಧ ಆಗೋಣ ಅನ್ನುವಂಥ ಮಾತನ್ನ ಹೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಎಲ್ರಿಗೂ.